Welcome to Poorvi YouTube channel. ಬನ್ನಿ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಒಂದು ಅದ್ಭುತವಾದ ಮಾಹಿತಿ ನೀಡಲಿಕ್ಕೆ ಬಂದಿದ್ದೇನೆ. ಅದು ಯಾವುದು ಅಂದರೆ, ಮನೆಯಲ್ಲಿ ಕೆಲವೊಂದು ವಿಗ್ರಹಗಳಾಗಿರ್ಬೋದು, ಕೆಲವೊಂದು ಫೋಟೋಗಳಾಗಿರ್ಬೋದು, ಎರಡು ಒಂದೇ ಕಡೆ ಇಟ್ಟು ಪೂಜಿಸಬಾರ್ದಂತ ಶಾಸ್ತ್ರ ಹೇಳಿದೆ. ಪೂಜಿಸಿದರೆ ಏನು ಪರಿಣಾಮ ಆಗುತ್ತೆ, ಮತ್ತು ಮನೆಯಲ್ಲಿ ಜಗಳಗಳಾಗುತ್ತಾ, ಕಿರಿಕಿರಿಗಳಾಗುತ್ತಾ, ಅಥವಾ ಮನೆಯಲ್ಲಿ ಸಮಸ್ಯೆಗಳು ಉದ್ಭವಿಸುತ್ತಾ, ಏನಾಗುತ್ತೆ ಅದರ ಪರಿಣಾಮ ಅಂತ ಒಂದೊಂದಾಗಿ ನೋಡ್ತಾ ಹೋಗೋಣ. ಬನ್ನಿ ಫ್ರೆಂಡ್ಸ್, ನೀವು ವಿಡಿಯೋ ಸ್ಕಿಪ್ ಮಾಡದೇ ಇರೋ ಹಾಗೆ ಕೊನೆ ತನಕ ನೋಡಿ, ನಿಮಗೆ ಎಲ್ಲ ಮಾಹಿತಿ ಗೊತ್ತಾಗುತ್ತೆ. ಬನ್ನಿ ಫ್ರೆಂಡ್ಸ್, ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಯಾವೆಲ್ಲ ಮೂರ್ತಿಗಳು ಒಟ್ಟಿಗೆ ಇಡಬಾರದು ಎಂದು ಒಂದೊಂದಾಗಿ ನೋಡ್ತಾ ಹೋಗೋಣ. ಬನ್ನಿ ಫ್ರೆಂಡ್ಸ್. ಮೊದಲನೆಯದಾಗಿ, ಪಾವಿತ್ರ್ಯತೆಯನ್ನು ಉಳಿಸಲು ದೇವರ ಕೋಣೆ ದೇವರ ನಿವಾಸವಾಗಿದ್ದು ಅಲ್ಲಿ ದೇವತೆಗಳ ಶಕ್ತಿಯನ್ನು ಸಮತೋಲನದಲ್ಲಿರಿಸುವುದು ಮುಖ್ಯ. ಎಲ್ಲ ದೇವರುಗಳು ಒಂದೇ ಶಕ್ತಿಯನ್ನು ಪ್ರತಿನಿಧಿಸುವುದಿಲ್ಲ. ಆದ್ದರಿಂದ ಕೆಲವು ಶಾಂತ ಸ್ವರೂಪದ್ದಾಗಿದ್ದರೆ ಕೆಲವು ದೇವರುಗಳು ಉಗ್ರ ಸ್ವರೂಪಗಳು ಆಗಿರುತ್ತದೆ ಫ್ರೆಂಡ್ಸ್. ಆದ್ದರಿಂದ ಪೂಜೆ ಮತ್ತು ಫೋಟೋ ವಿಗ್ರಹಗಳು ಒಂದೇ ಕಡೆ ಇಡಬಾರದೆಂದು ಶಾಸ್ತ್ರ ಹೇಳಿದೆ. ಶಿವ ಮತ್ತು ಕಾಳಿ ದುರ್ಗಾ. ಶಿವ ಶಾಂತ ಶಕ್ತಿ, ತಪೋಶಕ್ತಿ, ಆದರೆ ದುರ್ಗಾ ಅಥವಾ ಕಾಳಿಯು ಉಗ್ರ ಶಕ್ತಿಯನ್ನು ಪ್ರತಿನಿಧಿಸುತ್ತವೆ. ಇವರನ್ನು ಸಮಾನವಾಗಿ ಪೂಜಿಸದೇ ಇರುವುದರಿಂದ ಶಕ್ತಿಗಳ ವ್ಯತ್ಯಾಸ ಉಂಟಾಗಿ ಮನೆಯ ನೆಮ್ಮದಿ ಕೆಡಬಹುದು ಮತ್ತು ಮನೆಯಲ್ಲಿ ಜಗಳಗಳು ಆಗಬಹುದು ಫ್ರೆಂಡ್ಸ್. ಆದ್ದರಿಂದ ಶಿವ ಮತ್ತು ಕಾಳಿಯ ಪೂಜೆ ಒಂದೇ ಕಡೆ ಇಟ್ಟು ಪೂಜಿಸದೇ ಇರುವುದು ಒಳ್ಳೆಯದು. ಅದಲ್ಲದೆ ಗಣಪತಿ ಹಾಗೂ ನಾಗದೇವತೆ. ಗಣಪತಿ ಶುದ್ಧತೆ ಮತ್ತು ಪ್ರಾರಂಭದ ದೈವ. ನಾಗದೇವತೆಗಳು ಭೂಶಕ್ತಿಯ ಪ್ರತಿನಿಧಿಯಾಗಿದ್ದು ಇವರ ಪೂಜೆ ಕ್ರಮ ನಿಯಮ ವಿಭಿನ್ನ. ಒಂದೇ ಪೂಜಾ ಸ್ಥಳದಲ್ಲಿ ಇಟ್ಟರೆ ಶಕ್ತಿಯ ವ್ಯತಿರಿಕ್ತ ಉಂಟಾಗಬಹುದು. ಆದ್ದರಿಂದ ಗಮ ಗಣಪತಿ ಮತ್ತು ನಾಗದೇವತೆ ಪೂಜೆ ಒಂದೇ ಕಡೆ ಇಟ್ಟು ಮಾಡಬಾರ್ದೆಂದು ಶಾಸ್ತ್ರ ಹೇಳಿದೆ. ಅದಲ್ಲದೆ ಆಂಜನೇಯ ಮತ್ತು ಶನಿದೇವರು. ಆಂಜನೇಯನಿಗಿಂತ ಶನಿದೇವನು ಶಕ್ತಿಯ ಪ್ರಭಾವ ಹೆಚ್ಚು ಹಾಗೂ ಗಂಭೀರ. ಆಂಜನೇಯನ ಪೂಜೆ ಮಾಡುತ್ತಿರುವ ಸ್ಥಳದಲ್ಲಿ ಶನಿಯನ್ನು ಉಭಯ ಪೂಜೆಗೆ ಇಡಬಾರದೆಂದು ಶಾಸ್ತ್ರದಲ್ಲಿ ತಿಳಿಸಲಾಗಿದೆ. ಅದಲ್ಲದೆ ಕಾಲಭೈರವ ಭಯಾನಕ ರೂಪದ ದೇವತೆಯಾಗಿದ್ದು ಅಥವಾ ಕಾಲಭೈರವ ಉಗ್ರ ರೂಪ ಹೊಂದಿರುವ ಶಕ್ತಿ ದೇವತೆಗಳಾಗಿದ್ದು ದೇವರ ಮನೆಯಲ್ಲಿ ಕಾಲಭೈರವನ ಫೋಟೋ ಅಥವಾ ವಿಗ್ರಹ ಇಡುವುದು ನಿಷೇಧಿಸಲಾಗಿದೆ ಫ್ರೆಂಡ್ಸ್. ಸಂತರು, ಗುರು ಮತ್ತು ವಿಷ್ಣು ಶಿವ. ಉದಾಹರಣೆಗೆ ಸಾಯಿಬಾಬಾ, ರಾಘವೇಂದ್ರ ಸ್ವಾಮಿ ಇವರು ಜೀವಂತ ಕಾಲದಲ್ಲಿ ಪುಣ್ಯಾತ್ಮರಾದ್ದರಿಂದ ತತ್ವಶಕ್ತಿಯ ದೇವತೆಗಳೊಂದಿಗೆ ಇಟ್ಟರೆ ಪೂಜಾ ಕ್ರಮದ ಭಂಗ ಉಂಟಾಗಬಹುದು ಹಾಗೂ ಇವರ ಜಪ ಆರಾಧನೆಗೆ ಕೂಡ ವಿಭಿನ್ನ ವಿಭಿನ್ನ ಇವರ ಜಪ ಆರಾಧನೆ ಕೂಡ ವಿಭಿನ್ನ. ಆದ್ದರಿಂದ ಒಂದೇ ಸ್ಥಳದಲ್ಲಿಟ್ಟು ಪೂಜಿಸುವುದು ನಿಷೇಧಿಸಲಾಗಿದೆ ಫ್ರೆಂಡ್ಸ್. ಅದಲ್ಲದೆ ಸಪ್ತ ಮಾತೃಕಾ ದೇವತೆಗಳು ಬ್ರಾಹ್ಮಿ, ಮಾಹೇಶ್ವರಿ, ಕೌಮಾರಿ, ವೈಷ್ಣವಿ ಇತ್ಯಾದಿ ಸಪ್ತ ಮಾತೃಕಾ ದೇವತೆಗಳನ್ನು ಮನೆಗಳಲ್ಲಿ ಇಟ್ಟು ಪೂಜಿಸಬಾರದೆಂದು, ಅವುಗಳ ಶಕ್ತಿ ಉಗ್ರವಾಗಿದ್ದು ದೈನಂದಿನ ಪೂಜೆಗೆ ಹೊಂದಿಕೆಯಾಗದು ಎಂದು ಶಾಸ್ತ್ರ ಹೇಳಿದೆ ಫ್ರೆಂಡ್ಸ್.
ರಾಧೆ, ರುಕ್ಮಿಣಿ, ಮೀರಾ ಜೊತೆ ಶ್ರೀಕೃಷ್ಣ ಇವರು ಕೃಷ್ಣನ ಪ್ರೀತಿ ಮತ್ತು ಭಕ್ತಿಯ ವಿಭಿನ್ನ ಅಂಶಗಳನ್ನು ಪ್ರತಿನಿಧಿಸುತ್ತವೆ ಎಂದು ಪರಿಗಣಿಸಲಾಗುತ್ತದೆ ಮತ್ತು ಅವುಗಳನ್ನು ಒಟ್ಟಿಗೆ ಇಡುವುದರಿಂದ ವೈವಾಹಿಕ ಜೀವನದಲ್ಲಿ ಅಸಂಗತತೆ ಉಂಟಾಗಬಹುದು. ಆದ್ದರಿಂದ ಇವರ ಎಲ್ಲ ಫೋಟೋ ಮತ್ತು ವಿಗ್ರಹಗಳನ್ನು ಒಂದೇ ಕಡೆ ಇಟ್ಟು ಪೂಜಿಸಬಾರದೆಂದು ಶಾಸ್ತ್ರದಲ್ಲಿ ಹೇಳಲಾಗಿದೆ ಫ್ರೆಂಡ್ಸ್. ಅದಲ್ಲದೆ ಸಲಹೆ, ಹೆಚ್ಚು ದೇವರುಗಳನ್ನು ಒಟ್ಟಿಗೆ ಇಡುವುದರಿಂದ ಪೂಜಾ ಕ್ರಮ, ಧ್ಯಾನ, ಶಕ್ತಿ, ಉದ್ದೇಶಗಳೆಲ್ಲ ಗೊಂದಲಗೊಳ್ಳಬಹುದು. ಯಾವ ದೇವರನ್ನು ನೀವು ಭಕ್ತಿಯಿಂದ ಪೂಜಿಸುತ್ತೀರಿ ಅವರಿಗೆ ಸಮರ್ಪಿತ ಒಂದು ಪುಟ್ಟ ಸ್ಥಳ ಕೊಡಿ ಇಟ್ಟು ನಿಮ್ಮ ದೇವರ ಭಕ್ತಿ ಅನುಸಾರ ಪೂಜಿಸುವುದು ತುಂಬ ಉತ್ತಮವಾಗಿದೆ ಫ್ರೆಂಡ್ಸ್. ನೋಡಿದ್ರಲ್ವ ಫ್ರೆಂಡ್ಸ್, ಮನೆಯಲ್ಲಿ ಕೆಲವೊಂದು ವಿಗ್ರಹಗಳಾಗಿರ್ಬೋದು, ಕೆಲವೊಂದು ದೇವರ ಫೋಟೋಗಳಾಗಿರ್ಬೋದು ಒಂದೇ ಕಡೆ ಇಟ್ಟು ಪೂಜಿಸಬಾರ್ದು. ಪೂಜಿಸಿದರೆ ಅದರ ಪರಿಣಾಮ ಏನಾಗುತ್ತೆ ಅಂತ ನೋಡ್ಕೊಂಡು ಬಂದ್ವಿ ಅಲ್ವಾ. ಸೊ ಆದ್ದರಿಂದ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಫೋಟೋ ವಿಗ್ರಹಗಳಿತ್ತು ಅಂತಂದರೆ ಯಾವುದಾದ್ರೂ ಹರಿಯುವ ನದಿ ಅಥವಾ ಕೆರೆಗೆ ಅಥವಾ ಯಾವುದಾದ್ರೂ ನದಿ ಕೆರೆ ಇಲ್ಲದೇ ಇದ್ದರೂ ಪರವಾಗಿಲ್ಲ, ಆ ಒಂದು ಫೋಟೋ ವಿಗ್ರಹಗಳು ಯಾವುದೋ ಹತ್ತಿರದ ದೇವಸ್ಥಾನಕ್ಕೆ ಹೋಗಿ ಬಂದು ಹೋಗಿ ಇಟ್ಟು ಬರ್ಬೋದು ಫ್ರೆಂಡ್ಸ್, ಓಕೆನಾ. ಈ ಥರ ಯಾವುದಾದ್ರೂ ನಿಮ್ಮ ಮನೆಯಲ್ಲಿ ಏನಾದರೂ ಸಮಸ್ಯೆ ಕಾಣ್ತಾ ಇತ್ತು ಅಂದರೆ ಒಂದು ಫೋಟೋಗಳು ಇದೆಯಾ ಅಂತ ಒಂದು ಸಲ ಚೆಕ್ ಮಾಡ್ಕೊಳ್ಳಿ, ಓಕೆನಾ. ಈ ಒಂದು ವಿಡಿಯೋದಿಂದ ನಿಮ್ಗೆ ಏನಾದರೂ ಒಂದು ಒಳ್ಳೆಯ ಮಾಹಿತಿ ಸಿಕ್ಕಿದೆ ಅನ್ನೋದೇ ಆದರೆ ಈ ಈ ಒಂದು ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ ಮತ್ತು subscrib ಮಾಡಿ.